ಎಲ್ರಿಗೂ ನಮಸ್ಕಾರ. ನನ್ನ ಪದ್ಯದ ಹೆಸರು ಬೇಲಿಯೇ ನೀ ಕಳಚಿ ಬೀಳು. ಬೇಲಿಯೇ ನೀ ಕರುಣೆ ತೋರು, ನಿನ್ನ ಆಚೆ ನಿಂತ ಮಕ್ಕಳ ಮೇಲಲ್ಲ, ಈಚೆ ನಿಂತ ದೊರೆಯ ಮೇಲೆ. ತನ್ನ ಮೇಲೆ ತಾನೇ ಹೂ ಎರಚಿಸಿಕೊಳ್ಳುವ ಅವನಿಗೆ ಮಕ್ಕಳ ಮೃದು ಮಧುರ ಭಾಷೆ ಅರ್ಥವಾಗುವುದಿಲ್ಲ. ವಿಶ್ವವನ್ನೇ ಗೆಲ್ಲ ಹೊರಟವನಿಗೆ ಕಣ್ಣೆದುರೇ ಪುಟ್ಟ ಮಗುವೊಂದು ಹಸಿವು ಎನ್ನುವುದು ನಿರ್ಲಕ್ಷಿಸಬಹುದಾದ ಕ್ಷುಲ್ಲಕ ಸಂಗತಿಯೇ? ಪಾಪ ಅವನು ಕೈ ಸೋಕಿ ಬಿಟ್ಟರೆ ಮೈಲಿಗೆಯಾದೀತು ಅಂದುಕೊಂಡು ಬಿಟ್ಟಿದ್ದಾನೆ. ಅಣು ಅಣುವಿನಲ್ಲೂ ಅಂಟಿಕೊಂಡಿರುವ ರಕ್ತದ ಕೊಳೆ ಚೂರಾದರೂ ತೊಳೆದು ಹೋಗುತ್ತದೆ ಎಂದು ಒಮ್ಮೆ ಹೇಳಿಬಿಡು. ಅವನು ಬೇಲಿ ದಾಟಲಿ, ಗೆರೆ ಅಳಿಸಲಿ, ಪಶ್ಚಾತ್ತಾಪ ಪಡಲಿ, ಮನುಷ್ಯನಾಗಲಿ ಎಂಬೆಲ್ಲ ಹೆಬ್ಬಯಕೆಗಳಿಲ್ಲ ನನಗೆ. ಅರ್ಧನಾರೀಶ್ವರನ ಕೈಯಲ್ಲಿನ ತ್ರಿಶೂಲ ಕಸಿದು ಗರ್ಭ ಸೀಳಿ ವಿಕೃತವಾಗಿ ನಕ್ಕವರ ನಗುವಲ್ಲೂ ಕುರ್ಚಿ ಮಾತ್ರ ಕಂಡ ಅವನಿಂದ ಹೀಗೆಲ್ಲ ನಿರೀಕ್ಷಿಸಲೂಬಾರದು, ಗೊತ್ತು ನನಗೆ. ಆದರೂ ಬೇಲಿಯೇ ನೀನೊಮ್ಮೆ ಕಳಚಿ ಬಿದ್ದು ಬಿಡು. ಜಗದ ತಾಯಂದಿರ ಅಳಲು ಒಮ್ಮೆಯಾದರೂ ಅವನ ಎದೆಯ ಕಲಕಲಿ. ಧನ್ಯವಾದಗಳು.